Audio Jungle.
ಧಿಕ್ಕಾರ, ಧಿಕ್ಕಾರ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ಧರ್ಮವನ್ನು ಹೊಡಿತಿರುವಂತ ಕಾಂಗ್ರೆಸ್ಸಿಗೆ, ದೇಶ ಮತ್ತು ಧರ್ಮಗಳನ್ನು ಹೊಡಿತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜಾತಿ ಜಾತಿಗಳನ್ನು ಹೊಡಿತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಜೈ ಶ್ರೀರಾಮ್, ಜೈ ಶ್ರೀರಾಮ್! ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ! ಒಂದೇ ಒಂದೇ ಒಂದೇ.
ಏನು ಸಿದ್ದರಾಮಯ್ಯನವರು ಇವತ್ತು ಇವತ್ತು ಸರ್ಕಾರದಲ್ಲಿ ಏನು ಇವತ್ತು ಹಿಂದೂಗಳ ಜೊತೆ ಕ್ರಿಶ್ಚಿಯನ್ಸ್ ಇದು ಸಂವಿಧಾನದಲ್ಲಿಲ್ಲ. ಸಂವಿಧಾನ ಇರ್ತಕ್ಕಂಥದ್ದು ವಿರೋಧನ ಮಾಡಲಿ, ಹಿಂದೂಗಳನ್ನ ಹಿಂದೂ ಅಂತಲೇ ಮಾಡಲಿ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಮಾಡಲಿ, ಮುಸ್ಲಿಂ ಮುಸ್ಲಿಂ ಅಂತ ಮಾಡಲಿ. ಆಯಾ ವೃತ್ತದಲ್ಲಿ ಇರ್ತಕ್ಕಂಥವ್ರು ಯಾರು ಮಾಡಬೇಕು ಮಾಡಬೇಕು. ಈಗೇನು ಜಾತಿ ಗಣತಿ ಏನು ಮಾಡಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ, ಶುರು ಮಾಡಿದ್ದಾರೆ. ಅದನ್ನ ಈಗ ಆಲ್ರೆಡಿ ಏನು ಇವತ್ತು ಒಂದಷ್ಟು ಜನ ಇವತ್ತು ಹೈಡ್ ಮಾಡಿದ್ದಾರೆ. ಎಲ್ಲನೂ ಹೈಡ್ ಮಾಡ್ಬೇಕಂತ ನಮ್ಮ ಮನವಿ.
ತೆಗಿಬೇಕು.
ಎಕ್ಸ್ಪ್ಲನೇಷನ್ ಕೊಟ್ಟವ್ರೆ ಬಿಡು ಅಧ್ಯಕ್ಷ.
ಚಿಕ್ಕಬಳ್ಳಾಪುರ ಜಿಲ್ಲೆ ರವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ಭವನ, ಚಿಕ್ಕಬಳ್ಳಾಪುರ ಜಿಲ್ಲೆ. ಮಾನ್ಯರ ವಿಷಯ: ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಲು ಹೊರಡಿ ಹೊರಡಿರುವ ರಾಜ್ಯ ಸರ್ಕಾರ ಕ್ರೈಸ್ತರನ್ನು ಹಿಂದೂ ಜಾತಿಗಳ ನಡುವೆ ಎಳೆದು ತರುತ್ತಿರುವುದನ್ನು ಸಂಪೂರ್ಣವಾಗಿ ಕೈಬಿಡಲು ಆಗ್ರಹ. ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲೂ ಹೊಸ ಕ್ರೈಸ್ತ ಜಾತಿಗಳನ್ನು ಸೃಷ್ಟಿಸಿ ಗೊಂದಲ ನಿರ್ಮಿಸುತ್ತಿದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಲು ಹೊರಟಿರುವ ರಾಜ್ಯ ಸರ್ಕಾರ ಕ್ರೈಸ್ತರನ್ನು ಹಿಂದೂ ಜಾತಿಗಳ ನಡುವೆ ಎಳೆದು ತಂದು ಎಲ್ಲಾ ಸಮಾಜಗಳನ್ನು ದಿಕ್ಕು ತಪ್ಪಿಸುತ್ತಿದೆ. ಕರ್ನಾಟಕದಲ್ಲಿ ಜಾರಿಯಲ್ಲಿರುವ ಮತಾಂತರ ನಿರ್ಬಂಧ ಕಾಯ್ದೆಯನ್ನು ಸರ್ಕಾರವೇ ದುರ್ಬಲಗೊಳಿಸುತ್ತಿದೆ. ದಲಿತರು, ಒಬಿಸಿಯವರು ಸೇರಿದಂತೆ ಹಿಂದೂ ಜಾತಿಗಳನ್ನು ಒಡೆಯುವುದೇ ಅಹಿಂದ ರಾಜಕಾರಣದ ನೀತಿಯಾಗಿದೆ. ಕುರುಬ ಕ್ರೈಸ್ತ, ಮಡಿವಾಳ ಕ್ರೈಸ್ತ, ಮಾದಿಗ ಕ್ರೈಸ್ತ, ಹೊಲೆಯ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಒಕ್ಕಲಿಗ ಕ್ರೈಸ್ತ ಸೇರಿದಂತೆ ನಲವತ್ತೊಂದು ಹೊಸ ಕ್ರೈಸ್ತ ಜಾತಿಗಳನ್ನು ಸಮೀಕ್ಷೆಯ ಹೆಸರಿನಲ್ಲಿ ಹುಟ್ಟು ಹಾಕಿರುವ ಸರ್ಕಾರ Catholic, Protestant, New Life Baptist ಇತ್ಯಾದಿ ಕ್ರೈಸ್ತರ ಮೂಲ ಜಾತಿಗಳನ್ನು ಕೈಬಿಡಲಾಗಿದೆ. ವಿವಿಧ ಹಿಂದೂ ಲೈಫ್ ಹಿಂದೂ ಸಮುದಾಯಗಳೊಂದಿಗೆ ಕ್ರೈಸ್ತ ಹೆಸರು ಸೇರಿಸುವುದನ್ನು ಮತ ಬ್ಯಾಂಕ್ ರಾಜಕಾರಣಕ್ಕೆ ಬಳಸಿಕೊಳ್ಳುತ್ತಿದೆ. ಸರ್ಕಾರ ವಿಶ್ವಾಸಾರ್ಹತೆ ಕಳೆದುಕೊಂಡಿದೆ. ಎಲ್ಲಾ ಜಾತಿ ಸಮುದಾಯದವರು ಆಕ್ಷೇಪ ದಾಖಲಿಸುತ್ತಿದ್ದಾರೆ. ಸರ್ಕಾರದ ನಿರ್ಲಕ್ಷ್ಯದ ವಿರುದ್ಧ ಜನಾಕ್ಷ ಜನಾಕ್ರೋಶ ಸ್ಫೋಟಿಸುವ ದಿನ ದೂರವಿಲ್ಲ. ಹಿಂದೂ ಸಮುದಾಯಗಳೊಂದಿಗೆ ಕ್ರೈಸ್ತ ಮತ ಪದ ಸೇರಿಸುವುದನ್ನ ಡ್ರಾಪ್ ಡೌನ್ ಲಿಯೂ ಉಳಿಸಿಕೊಳ್ಳಬಾರದು. ಡ್ರಾಪ್ ಡೌನ್ ಉಳಿಸಿಕೊಳ್ಳದೆ ಸಂಪೂರ್ಣವಾಗಿ ತೆಗೆದು ಹಾಕಬೇಕು. ದಲಿತ ಸಮುದಾಯದ ಆದಿ ಅಂಧರ ಕ್ರೈಸ್ತ, ಆದಿ ಕರ್ನಾಟಕ ಕ್ರೈಸ್ತ, ಆದಿ ದ್ರಾವಿಡ ಕ್ರೈಸ್ತ, ಬಂಜರ ಕ್ರೈಸ್ತ, ಅಲೆಮಾರಿ ಕ್ರೈಸ್ತ, ಲಂಬಾಣಿ ಕ್ರೈಸ್ತ, ಮಾದಿಗ ಕ್ರೈಸ್ತ, ವಡ್ಡ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ ಈ ಮುನ್ನೂರ ನಲವತ್ತೊಂದು ವಿಧಿಯಲ್ಲಿ ಇಲ್ಲದ ಈ ರೀತಿ ಜೋಡಣೆ ಪದ ತಕ್ಷಣ ತೆಗೆದು ಹಾಕಬೇಕೆಂದು ಒತ್ತಾಯಿಸುತ್ತೇವೆ.
ಸನಾತನ ಹಿಂದೂ ಧರ್ಮಕ್ಕೆ.
ಸಮಿತಿ ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಲು ಹೊರಡಿಸಿರುವ ರಾಜ್ಯ ಸರ್ಕಾರ ಕ್ರೈಸ್ತರನ್ನು ಹಿಂದೂ ಜಾತಿಗಳ ನಡುವೆ ಎಳೆದುಕೊಳ್ಳುವುದನ್ನು ಸಂಪೂರ್ಣವಾಗಿ ಕೈಬಿಡಲು ಆಗ್ರಹಪಡಿಸಿ ಇವತ್ತೇನು ತಾವು ಶಾಂತಿಯುತವಾಗಿ ಬಂದು ನನಗೆ ಮನವಿಯನ್ನು ಸಲ್ಲಿಸಿದರು. ಈ ಮನವಿಯನ್ನು ಕೂಡಲೇ ನಾನು ಸರ್ಕಾರಕ್ಕೆ ಕಳಿಸ್ಕೊಡೋಂಥ ಕೆಲಸ.
ಕರ್ನಾಟಕದಲ್ಲಿ ನಿನ್ನೆಯಿಂದ ಇಪ್ಪತ್ತೆರಡನೇ ತಾರೀಕು ಏನು ಜಾತಿ ಗಣತಿಯನ್ನ ಮಾಡಕ್ಕೆ ಹೊರಟಿದ್ದಾರೆ ಸರ್ಕಾರ. ಸರ್ಕಾರ ಸಂವಿಧಾನದಲ್ಲಿ ಇರ್ತ ಇಲ್ಲದೆ ಇರ್ತಕ್ಕಂಥ ಜಾತಿಗಳನ್ನೆಲ್ಲ ಊಟಾಕಿರ್ ಊಟಾಕಿ ಹಿಂದೂಗಳ ಜೊತೆಗೆ ಕ್ರಿಶ್ಚಿಯನ್ಸ್ನ ಸೇರಿಸಿ ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ಎಸ್ ಸಿ ಕ್ರಿಶ್ಚಿಯನ್ ಅಂತ ಸೇರಿಸ್ಬಿಟ್ಟು ಇವತ್ತೇನು ಕ್ರಿಶ್ಚಿಯನ್ನ ಗಿರಿನ ಇಟಲಿ ಸಂಪ್ರದಾಯನ ತರ್ತಕ್ಕಂಥ ಸಿದ್ದರಾಮಯ್ಯನವರ ಧೋರಣೆನ ಇವತ್ತು ರಾಜ್ಯದಲ್ಲಿ ಎಲ್ಲ ಹಿಂದೂ ಧರ್ಮಗಳು ಇವತ್ತು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ನಾವು ಕೂಡ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಿ ಸಿ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡೋಕ್ಕೆ ಬಂದಿದ್ದೀವಿ. ಎಲ್ಲ ಇದೊಂದು ಬಿ ಜೆ ಪಿ ಪಕ್ಷ ಒಂದೇ ಅಲ್ಲ, ಎಲ್ಲ ಹಿಂದೂ ಸಂಘಟನೆಗಳಲ್ಲಿ ಇವತ್ತು ಬಂದಿದ್ದಾರೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಕೂಡ ಇವತ್ತು ನಮ್ಮ ಜೊತೆ ಬಂದು ಕೈ ಜೋಡಿಸಿದ್ದಾರೆ, ಅವ್ರ ಜೊತೆ ನಾವು ಕೈ ಜೋಡಿಸಿದ್ದೀವಿ. ಇವತ್ತು ದೇಶದಲ್ಲಿ ಜಾತಿನ ಹೊಡಿತಕ್ಕಂಥ ಏನು ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಹಿಂದೂಗಳನ್ನ ಹಿಂದೂ ಅಂತ ಮಾಡಬೇಕು, ಮುಸ್ಲಿಮ್ನ ಮುಸ್ಲಿಂ ಅಂತ ಮಾಡಬೇಕು, ಕ್ರಿಶ್ಚಿಯನ್ನ ಕ್ರಿಶ್ಚಿಯನ್ ಮಾಡಬೇಕು, ಆಯಾ ಒಂದು ಜಾತಿಗಳನ್ನ ಧರ್ಮಗಳನ್ನ ಒಂದೊಂದು ಧರ್ಮ ಮಾಡಬೇಕು. ಹಿಂದೂ ಧರ್ಮಕ್ಕೆ ಕ್ರಿಶ್ಚಿಯನ್ ಸೇರ್ತಕ್ಕಂಥದ್ದು ಯಾವ ನಿಟ್ಟಿನಲ್ಲಿ ಯಾವ ಸಂವಿಧಾನ ಇದೆ ಗೊತ್ತಿಲ್ಲ. ಈಗಾಗಲೇ ಒಂದು ಮೋಹನ್ ದಾಸ್ ಅವರ ನಿಯೋಗದಲ್ಲಿ ಒಂದು ಮಾಡಿರ್ತಕ್ಕಂಥ, ನಾಗಮೋಹನ್ ದಾಸ್ ಅವರ ನಿಯೋಗದಲ್ಲಿ ಮಾಡಿರ್ತಕ್ಕಂಥ ಹಿಂದುಳಿದ ವರ್ಗದಲ್ಲಿ ಮೀಸಲಾತಿ ಇರ್ತಕ್ಕಂಥ ದುಡ್ಡನ್ನ ವ್ಯಯ ಮಾಡಿಬಿಟ್ಟು ಇವತ್ತು ಖರ್ಚು ಮಾಡಿ ಇವತ್ತು ಆಲ್ರೆಡಿ ಒಂದು ರಿಪೋರ್ಟ್ ಮಾಡಿದ್ದಾರೆ. ಮತ್ತೊಂದು ರಿಪೋರ್ಟ್ ಮಾಡೋಕ್ಕೆ ದುಡ್ಡನ್ನ ವ್ಯಯ ಮಾಡೋಕ್ಕೆ ಖರ್ಚು ಮಾಡೋಕ್ಕೆ ಹೊರಟಿದ್ದಾರೆ. ನ್ಯಾಯ ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಏನಾದರೂ ಮಾಡ್ಕೊಳ್ಳಿ, ಆದರೆ ಇವತ್ತು ಆ ಧರ್ಮನ ಆ ಧರ್ಮದಲ್ಲಿ ಕಾಲಮಲ್ಲಿ ಮಾಡಬೇಕು, ಹಿಂದೂಗಳನ್ನ ಹಿಂದೂಗಳನ್ನ ನಿಲ್ಲಿಸ್ಬೇಕು, ಕ್ರಿಶ್ಚಿಯನ್ನ ಕ್ರಿಶ್ಚಿಯನ್ ಮಾಡಬೇಕು. ಕೆಲವರು ಕನ್ವರ್ಟ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕನ್ವರ್ಟ್ ಆಲ್ರೆಡಿ ಆಗಿರೋರನ್ನ ಅವ್ರನ್ನ ಕ್ರಿಶ್ಚಿಯನ್ ಅಂತ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಆ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಅವ್ರಿಗೇನು ಬೇಡ, ಕ್ರಿಶ್ಚಿಯನ್ ಹೋಗ್ಬೇಕಂತ ಒಂದು ಹೋಗಿರೋರು ಕ್ರಿಶ್ಚಿಯನ್ ಅಂತ ಮಾಡಲಿ, ಹಿಂದೂ ಉಳಿದಿರ್ತಕ್ಕಂಥ ಹಿಂದೂ ಉಳ್ಕೊಳ್ಳಿ. ಈಗ ಎಸ್ ಸಿಯಲ್ಲಿ ಇರ್ತಕ್ಕಂಥವ್ರು ಕ್ರಿಶ್ಚಿಯನ್ರಿಗೆ ಕನ್ವರ್ಟ್ ಆಗಿದ್ದಾರೆ. ಅವರಿಗೆ ಅವ್ರ ಪ್ರೇಮ ಇದೆ, ಆ ಒಂದು ಕ್ರಿಶ್ಚಿಯನ್ಗೆ ಒಂದು ಸ ಮಾರ್ಪಾಡಾಗಿದ್ದಾರೆ. ಅವರು ಕ್ರಿಶ್ಚಿಯನ್ ಅಂತ ಮಾಡಲಿ, ಅವ್ರನ್ನ ಹಿಂದೂ ಅಂತ ಮಾಡೋದಂತ ಬೇಡ. ಹಿಂದೂಗಳನ್ನ ಹಿಂದೂ ಅಂತ ಮಾಡಲಿ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಮಾಡತಕ್ಕಂಥದ್ದು ಈ ಒಂದು ಮೆಮೊರಾಂಡಮ್ ಕೊಡ್ತಕ್ಕಂಥದ್ದು ಇದೆ. ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ತಕ್ಕಂಥದ್ದು ಇದೆ. ಇವತ್ತು ಈ ನಿಟ್ಟಿನಲ್ಲಿ ಇವತ್ತು ಡಿ ಸಿ ಅವರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಬಂದಿದ್ದೀವಿ.